Hi friends, welcome to my channel TV ಕಥೆಗಳು. ಬನ್ನಿ, ಅಮೃತಧಾರೆ ಇವತ್ತಿನ ಸಂಚಿಕೆ ಏನಾಗುತ್ತೆ ಅಂತ ನೋಡ್ಕೊಂಬರೋಣ. ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡೋದಾದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಈ ಕಡೆ ಗೌತಮ್ ಅವರು ತುಂಬಾ ಬೇಜಾರಲ್ಲಿರ್ತಾರೆ, ಯಾಕಂದರೆ ತನ್ನ ಸ್ವಂತ ಕಾರು ಕಳೆದೋಗಿರೋದ್ರಿಂದ. ಹಾಗಾಗಿ ಭೂಮಿಕಾ ಮತ್ತು ಗೌತಮ್ ಅವರು ಪೊಲೀಸ್ ಸ್ಟೇಷನ್ಗೆ ಕಂಪ್ಲೇಂಟ್ ಕೊಡಬೇಕಂತ ಹೋಗಿರ್ತಾರೆ. ಆಗ ಅಲ್ಲಿ ಪೊಲೀಸವರು ಕೂಡ ಅದು ನಿಮ್ಮ ಕಾರು ಇಷ್ಟರವರೆಗೆ ಅದು ಇರೋದಿಲ್ಲ, ಎಲ್ಲ ಅದರ ಪಾರ್ಟ್ಸ್ ಎಲ್ಲ ತೆಗೆದು ಅದನ್ನು ಮಾರಿರ್ತಾರೆ ಅಂತ ಹೇಳಿರುವಾಗ ಈ ಕಡೆ ಗೌತಮ್ ಅವರಿಗೆ ತುಂಬಾ ಬೇಜಾರಾಗ್ತಾ ಇರುತ್ತೆ. ಆಗ ಭೂಮಿಕಾ ಅವರು ಕೂಡ ಗೌತಮ್ ಅವ್ರನ್ನ ನೋಡಿ ತುಂಬಾನೇ ಬೇಜಾರಾಗಿರುತ್ತೆ. ಆಗ ಗೌತಮ್ ಅವರಿಗೆ ಹೇಳ್ತಾರೆ, ಬೇಜಾರಾಗಬೇಡಿ, ನಿಮ್ಮ ಕಾರ್ ಕಳೆದೋಗಿರೋ ನೋವು ನನಗೂ ಕೂಡ ಗೊತ್ತಾಗುತ್ತೆ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಆಗ ಗೌತಮ್ ಅವರು, ಅದು ಯಾರೇ ಬಿಟ್ಟೋದ್ರು 5 ವರ್ಷಗಳ ಕಾಲ ನನ್ನ ಜೊತೆ ಇದ್ದದ್ದು, ಅದನ್ನು ನಾನು ಹೇಗೆ ಮರೀಲಿ, ಅದು ಅದಕ್ಕೆ ಜೀವ ಇಲ್ಲದೆ ಇರ್ಬೋದು, ಆದರೆ ನನಗೆ ಜೀವನದ ಪಾಠ ಕಲಿಸಿದೆ, ಅದು ಕಳೆದೋಗಿರೋದು ನನಗೆ ತುಂಬಾನೇ ಬೇಜಾರಾಗ್ತಾ ಇದೆ ಅಂತ ಇಲ್ಲಿ ಹೇಳ್ತಿರುವಾಗ ಈ ಕಡೆ ಭೂಮಿಕಾ ಅವರಿಗೂ ಬೇಜಾರಾಗ್ತಾ ಇರುತ್ತೆ. ಹಾಗೆ ಈ ಕಡೆ ಗೌತಮ್ ಮತ್ತೆ ಭೂಮಿಕಾ ಅವರು ಕೂಡ ಅವರು ಮನೆಗೆ ಅಂತ ಹೋಗ್ತಾರೆ. ಮತ್ತೆ ಈ ಕಡೆ ಸುನಿಲ್ ಅವರು ಕೂಡ ಜಯದೇವ್ ಹತ್ರ ಬಂದು, ನನ್ನ ಮಲ್ಲಿನ ಪಟಾಯಿಸೋಕೆ ನನಗೆ ತುಂಬ ಕಷ್ಟ ಆಗ್ತಾ ಇದೆ, ನಾನು ಎಷ್ಟು ಕಾಳು ಹಾಕಿದ್ರು ಅವರು ನನಗೆ ಬೀಳ್ತಾ ಇಲ್ಲ ಅಂತ ಇಲ್ಲಿ ಹೇಳ್ತಿರುವಾಗ ಜಯದೇವ್ ಕೂಡ, ಅವರು ಹುಡುಗಿ ತಾನೇ, ಅವಳಿಗೂ ಕೂಡ ಮನಸ್ಸಿದೆ, ಅವಳು ಯಾರಿಗಾದ್ರೂ ಅವಳು ಬೀಳಲೇಬೇಕು, ನೀನು ಬರೇ ಮಾತಾಡ್ತೀಯಾ ಅಷ್ಟೇ, ನಿನ್ನ ಕೈಯಲ್ಲಿ ಆಗ್ಲಿಲ್ಲ ಅಂದ್ರೆ ಹೇಳು, ನಾನು ಬೇರೆಯವ್ರನ್ನ ನೋಡ್ಕೊಳ್ತೇನೆ ಅಂತ ಜಯದೇವ್ ಹೇಳಿ ಹೋಗ್ತಾರೆ. ಆಗ ಈ ಕಡೆ ಬಾಸ್, ನಾನು ಆಗಲ್ಲ ಅಂತ ಹೇಳಿ ಹೇಳ್ದೆ, ಅವರು ಬೀಳೋದು ತುಂಬ ಕಷ್ಟ ಅಂತ ಹೇಳ್ದೆ, ನಾನು ಹೇಗಾದ್ರೂ ಮಾಡಿ ಪ್ರಯತ್ನ ಮಾಡ್ತೀನಿ ಅಂತ ಹೇಳಿ ಈ ಕಡೆ ಸುನಿಲ್ ಅವರು ಹೇಳ್ತಾ ಇರ್ತಾರೆ. ಗೌತಮ್ ಅವರು ಕೂಡ ಈ ಕಡೆ ಆನಂದ್ಗೆ ಕಾಲ್ ಮಾಡಿ ಹೇಳಿರ್ತಾರೆ, ನನ್ನ ಕಾರು ಕಳೆದೋಗಿದೆ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಆಗ ಈ ಕಡೆ ಆನಂದ್ ಅವರಿಗೂ ತುಂಬಾನೇ ಶಾಕ್ ಆಗುತ್ತೆ. ಹಾಗೆ ಇದು ಹೇಗೆ ಕಳೆದೋಯ್ತು ಅಂತ ಹೇಳಿ ಅವರು ಕೂಡ ಎನ್ಕ್ವೈರಿ ಮಾಡ್ಲಿಕ್ಕೆ ಅಂತ ಹೋಗ್ತಾರೆ. ಮತ್ತೆ ಆನಂದ್ ಕೂಡ ಈ ಕಡೆ ಲಕ್ಷ್ಮೀಕಾಂತ್ ಅವರಿಗೂ ಕೂಡ ಗೌತಮ್ ಅವರ ಕಾರು ಕಳೆದಿದೆ ಅಂತ ಇಲ್ಲಿ ಹೇಳಿರ್ತಾರೆ. ಆಗ ಲಕ್ಷ್ಮೀಕಾಂತ್ ಅವರು ಕೂಡ ಹೇಗಾದ್ರೂ ಮಾಡಿ ಗೌತಮ್ ಅವರ ಕಾರು ಹುಡ್ಕೊಡ್ಬೇಕು ಅಂತ ಹೇಳಿ ಈ ಕಡೆ ಅವರು ವಠಾರದಲ್ಲಿ ಹುಡ್ಕೊಂತ ಬರ್ತಾ ಇರ್ತಾರೆ. ಹಾಗೆ ಈ ಕಡೆ CCTVನ ಕೂಡ ಅವರು ಚೆಕ್ ಮಾಡಿಸಿ ಅದು ಕಾರ್ ಎಕಡೆ ಹೋಗಿದೆ, ಯಾರು ಕಳ್ತನ ಮಾಡಿದ್ರು ಅಂತ ಹೇಳಿ ಈ ಕಡೆ ಎನ್ಕ್ವೈರಿ ಕೂಡ ಮಾಡ್ತಾ ಇರ್ತಾರೆ. ಈ ಕಡೆ ಅಪ್ಪು ಮಿಂಚು ಕೂಡ ಮಾತಾಡ್ತಾ ಇರ್ತಾರೆ. ಗೌತಮ್ನ ನೋಡಿ ಅವರು ಕೂಡ ತುಂಬಾನೇ ಬೇಜಾರಾಗಿರುತ್ತೆ. ಹಾಗೆ ಅವರ ಕಾರು ಕಳೆದೋಗಿರೋದು ಕೂಡ ತುಂಬಾನೇ ಬೇಜಾರಾಗಿರುತ್ತೆ. ಈ ಕಡೆ ಗೌತಮ್ ಅವರು ಕೂಡ ಊಟನೂ ಮಾಡ್ತಾ ಇರಲ್ಲ. ಆಗ ಮಿಂಚುಗೆ ತುಂಬಾನೇ ಬೇಜಾರಾಗಿ ಈ ಕಡೆ ಭೂಮಿಕಾ ಅವ್ರ ಮನೆಗೆ ಬಂದಿರ್ತಾರೆ. ಆಗ ಅಪ್ಪು ಜೊತೆಗೆ ಮಾತಾಡ್ತಾ ಇರ್ತಾರೆ, ಪಾಪ ಈ ರೀತಿ ಊಟ ಮಾಡಲಿಲ್ಲ, ಅವರು ತುಂಬಾನೇ ಬೇಜಾರಾಗಿದ್ದಾರೆ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಆಗ ಈ ಕಡೆ ಭೂಮಿಕಾ ಅವರು ಕೂಡ ಮಿಂಚು ಯಾಕೆ ಪಪ್ಪ ಊಟ ಮಾಡಲಿಲ್ವಾ ಅಂತ ಇಲ್ಲಿ ಹೇಳ್ತಾರೆ. ಆಗ ಮಿಂಚು ಕೂಡ ಹೇಳ್ತಾರೆ, ಇಲ್ಲ ಮೇಡಮ್, ಪಪ್ಪ ಊಟ ಮಾಡಲಿಲ್ಲ, ಅವರು ಕಾರು ಕಳೆದಾಗಿಂದ ತುಂಬಾ ಬೇಜಾರಾಗಿದ್ದಾರೆ, ಹಾಗೆ ನನ್ನ ಹತ್ರ ಕೂಡ ಸರಿಯಾಗಿ ಮಾತಾಡ್ತಾನೆ ಇಲ್ಲ ಅಂತ ಇಲ್ಲಿ ಹೇಳ್ತಾರೆ. ಆಗ ಭೂಮಿಕನ ಅದನ್ನು ಕೇಳಿ ತುಂಬಾ ಬೇಜಾರಾಗುತ್ತೆ. ಆಗ ಹೇಗಾದರೂ ಮಾಡಿ ಗೌತಮ್ನ ಕಾರು ತರಬೇಕು ಅಂತ ಹೇಳಿ ಈ ಕಡೆ ಭೂಮಿಕಾ ಅವರು ಕೂಡ ಪ್ಲ್ಯಾನ್ ಮಾಡ್ತಾರೆ. ಹಾಗೆ ಭೂಮಿಕಾ ಅವರು ಕೂಡ ಮಕ್ಕಳ ಜೊತೆಯಲ್ಲಿ ಹೋಗಲಿಕ್ಕೆ ಪ್ಲ್ಯಾನ್ ಮಾಡಿ ಹೇಳ್ತಾರೆ, ನಾವೊಂದು ಕೆಲಸ ಮಾಡೋಣ, ನಾವು ಹೋಗಿ ಕಾರ್ ಎಲ್ಲಿದೆ ಅಂತ ಹೇಳಿ ಹುಡ್ಕೊಂಡು ಬಂದು ಗೌತಮ್ ಸರ್ಗೆ ಕೊಟ್ಟರೆ ಅವರಿಗೆ ತುಂಬಾ ಖುಷಿ ಆಗುತ್ತೆ ಅಂತ ಹೇಳಿ ಹೇಳ್ತಾರೆ. ಆಗ ಈ ಕಡೆ ಅಪ್ಪು ಕೂಡ ಮಮ್ಮಿ ಅದು ಹೇಗೆ ಮಾಡೋದು ಅಂತ ಇಲ್ಲಿ ಹೇಳ್ತಾರೆ. ನಾವು CCTV check ಮಾಡಿ ಅದ್ರ ಮೂಲಕ ಹೋಗೋಣ ಅಂತ ಇಲ್ಲಿ ಹೇಳ್ತಾರೆ. ಆಗ ಈ ಕಡೆ ಆಯಿತು ಮಮ್ಮಿ ಅಂತ ಹೇಳಿ ಈ ಕಡೆ ಅಪ್ಪು ಮಿಂಚು ಎಲ್ಲರೂ ಒಪ್ಕೊಂಡು ಭೂಮಿಕಾ ಮತ್ತೆ ಕೂಡ ಕಾರ್ ಹುಡುಕ್ಲಿಕ್ಕೆ ಅಂತ ಇಲ್ಲಿ ಹೋಗ್ತಾ ಇರ್ತಾರೆ. ಹಾಗೆ ಅಲ್ಲಿ ಹೋಗ್ತಾ ಇರುವಾಗ ಕೂಡ ಈ ಕಡೆ ಲಕ್ಷ್ಮೀಕಾಂತ್ ಅವರು ಕೂಡ ಇಲ್ಲಿ ಬರೋದನ್ನ ನೋಡ್ತಾರೆ. ಆಗ ಲಕ್ಷ್ಮೀಕಾಂತ್ ಅವರು ಕೂಡ ಭೂಮಿಕನ್ನ ನೋಡಿ ಭೂಮಿಕಾ ಭೂಮಿಕಾ ಅಂತ ಇಲ್ಲಿ ಕರೀತಾರೆ. ಆಗ ಭೂಮಿಕಾ ಅವರು ಅವರನ್ನ ನೋಡಿ ಸುಮ್ಮನೆ ಹೋಗ್ತಾ ಇರ್ತಾರೆ. ಆಗ ಭೂಮಿಕಾ, ನಿಲ್ಲಮ್ಮ, ಯಾಕಮ್ಮ ನನ್ನನ್ನು ನೋಡಿದ್ರೆ ಅಷ್ಟು ಕೋಪ ಬರುತ್ತೆ ನಮ್ಮ, ಯಾಕಮ್ಮ ನನ್ನ ಹತ್ರ ಮಾತಾಡೋದಿಲ್ವಾ ಅಂತ ಇಲ್ಲಿ ಕೇಳ್ತಾರೆ. ಆಗ ಭೂಮಿಕಾ ಅವರು ಕೂಡ ಕೆಟ್ಟವರಿಂದ ದೂರ ಇರೋದೇ ಒಳ್ಳೆಯದು ಅಂತ ಇಲ್ಲಿ ಹೇಳ್ತಾರೆ. ಆಗ ಈ ಕಡೆ ಲಕ್ಷ್ಮೀಕಾಂತ್ ಅವರು ಕೂಡ, ನಾನು ಆಗಿನ ಲಕ್ಷ್ಮೀಕಾಂತ್ ಅಲ್ಲಮ್ಮ, ನಾನು ಆ ಶಕುಂತಲಾ ಜೊತೆ ಸೇರಿ ತುಂಬಾನೇ ತಪ್ಪು ಮಾಡಿಬಿಟ್ಟೆ. ನಾನು ಅದೆಲ್ಲ ನಾನು ಈಗ ನನ್ನ ಮಾಡಿದ ಪಾಪಕ್ಕೆ ನಾನು ಪ್ರಾಯಶ್ಚಿತ್ತ ಪಡಬೇಕಂತೇಳಿ ಗೌತಮ್ಗೆ ಸಹಾಯ ಮಾಡಬೇಕಂತೇಳಿ ನಾನು ಕಾಯ್ತಾ ಇದ್ದೇನಮ್ಮ. ಆ ಜಯದೇವ್ಗೆ ಮತ್ತು ಶಕುಂತಲಾಗೆ ಒಂದು ತಕ್ಕ ಪಾಠ ಕಲಿಸ್ಬೇಕಂತ ಹೇಳಿ ನಾನಿದ್ದೇನೆ. ನಾನು ಯಾವುದೇ ಕಾರಣಕ್ಕೂ ಇನ್ನೂ ಅವರ ಜೊತೆ ಇಲ್ಲ, ನಾನು ಈಗ ಬದಲಾಗಿದ್ದೇನೆಮ್ಮ, ಬೇಕಾದರೆ ಮಲ್ಲಿ ಮತ್ತು ಆನಂದಪ್ಪ ಅವರಿಗೆ ಕೇಳಮ್ಮ ಅಂತ ಇಲ್ಲಿ ಹೇಳ್ತಾರೆ. ಆಗ ಆಯಿತು ಅಂಕಲ್ ಸರಿ ಬಿಡಿ ಅಂತ, ನೀವೇನು ಇಲ್ಲಿ ಅಂತ ಇಲ್ಲಿ ಕೇಳ್ತಾರೆ. ಆಗ ಈ ಕಡೆ ಲಕ್ಷ್ಮೀಕಾಂತ್ ಅವರು ಕೂಡ ಗೌತಮ್ ಅವರ ಕಾರ್ ಕಳೆದಿದೆ ಅಂತ ಗೊತ್ತಾಯಿತು ನನಗೆ. ಇಲ್ಲಿ CCTV check ಮಾಡಿದಾಗ ಕಳ್ಳರು ಈ ಕಡೆ ಕಾರನ್ನು ತೆಗೆದುಕೊಂಡದ್ದು ನಾನು ನೋಡಿದೆ ಅಂತ ಇಲ್ಲಿ ಹೇಳ್ತಾರೆ. ಆಗ ಈ ಕಡೆ ಭೂಮಿಕಾ ಅವರು ಕೂಡ ನಾವು ಕೂಡ ಗೌತಮ್ ಅವರ ಕಾರನ್ನು ಹುಡುಕ್ಲಿಕ್ಕೆ ಅಂತಾನೆ ಹೋಗ್ತಾ ಇದ್ದೀವಿ ಅಂತ ಹೇಳ್ತಾರೆ. ಆಗ ಸರಿ ಆಯಿತು ಬನ್ನಿ ಅಮ್ಮ ನಾವು ಹೋಗೋಣ ಅಂತ ಹೇಳಿ ಅವರು ಕಳ್ಳರು ಎಲ್ಲಿ ಬಚ್ಚಿಡ್ತಾರೋ ಅಲ್ಲಿ ಕಾರನ್ನು ಅವರು ಹುಡುಕ್ಲಿಕ್ಕೆ ಹೋಗಿರ್ತಾರೆ. ಹಾಗೆ ಅಲ್ಲಿ ಕಾರನ್ನ ಅವರು ಕಳ್ಳರು ಕೂಡ ಮಾತಾಡ್ತಾ ಇರ್ತಾರೆ. ಈ ಕಾರನ್ನ ಇವತ್ತು ಒಳ್ಳೆ ರೇಟಿಗೆ ಮಾರಬೇಕು ಅಂತ ಇಲ್ಲಿ ಹೇಳ್ತಾ ಇರ್ತಾರೆ. ಆಗ ಇದನ್ನ ಕೇಳಿಸಿಕೊಂಡ ಲಕ್ಷ್ಮೀಕಾಂತ್ ಅವರು ಕೂಡ ನಿಧಾನಕ್ಕೆ ಬರಲಿಕ್ಕೆ ಹೇಳ್ತಾರೆ. ಹಾಗೆ ಭೂಮಿಕಾ ಅವರು ಕೂಡ ಸಡನ್ ಆಗಿ ಎಂಟ್ರಿ ಕೊಡ್ತಾರೆ. ಹಾಗೆ ಕಳ್ಳರು ಏ ಯಾರು ನೀವು ಯಾರು ನೀವು ಅಂತ ಹೇಳಿ ಮುಂದೆ ಮುಂದೆ ಬರ್ತಾರೆ. ಆಗ ಈ ಕಡೆ ಭೂಮಿಕಾ ಅವರು ಕೂಡ ಅಲ್ಲಿ ನಿಂತ್ಕೊಳ್ತಾರೆ. ಹಾಗೆ ಈ ಕಡೆ ಮಿಂಚು ಮತ್ತೆ ಅಪ್ಪು ಕೂಡ ಖಾರ ಪುಡಿನ ಅವರ ಕಣ್ಣಿಗೆ ಎರಚಿ ಬಿಡ್ತಾರೆ. ಆಗ ಅವರು ಅಲ್ಲಿಂದ ಈ ಕಡೆ ಭೂಮಿಕಾ ಅವರು ಕೂಡ ಕಾರನ್ನ ಡ್ರೈವಿಂಗ್ ಮಾಡಿಕೊಂಡು, ಹಾಗೆ ಲಕ್ಷ್ಮೀಕಾಂತ್ ಅವರು ಕೂಡ ಅವರಿಗೆ ದಾರಿನ ಹೇಳ್ತಾರೆ. ಅಲ್ಲಿಂದ ಡ್ರೈವಿಂಗ್ ಮಾಡಿಕೊಂಡು ಆ ಕಳ್ಳರಿಂದ ಕಾರನ್ನ ತೆಗೆದುಕೊಂಡು ಈ ಕಡೆ ಭೂಮಿಕಾ ಅವರು ಬರ್ತಾರೆ. ಆಗ ಭೂಮಿಕಾ ಅವರು ಕೂಡ ಲಕ್ಷ್ಮೀಕಾಂತ್ ಅವರಿಗೆ, ಅಂಕಲ್ ನಿಮ್ಮಿಂದ ತುಂಬಾನೇ ಸಹಾಯ ಆಯಿತು, ತುಂಬಾ thanks ಅಂತ ಹೇಳ್ತಾರೆ. ಆಗ ಲಕ್ಷ್ಮೀಕಾಂತ್ ಅವರು, ನನ್ನಿಂದ ಒಂದು ಅಳಿಲು ಸೇವೆ ಮಾಡಿದ್ದೆ ನಮ್ಮ, ಆಯಿತು ಒಳ್ಳೇದಾಗ್ಲಿ ಅಂತ ಇಲ್ಲಿ ಹೇಳ್ತಾರೆ. ಹಾಗೆ ಈ ಕಡೆ ಗೌತಮ್ ಅವರು ಕೂಡ ತುಂಬಾನೇ ಬೇಜಾರಲ್ಲಿ ಇರ್ತಾರೆ. ಹಾಗೆ ಅಪ್ಪು ಮತ್ತೆ ಮಿಂಚು ಕೂಡ ಅವ್ರ ಹತ್ರ ಹೋಗ್ತಾರೆ. ಆಗ ಅವರ ಬೇಜಾರಾಗಿರೋದನ್ನ ನೋಡಿ, ಪಾಪ ಪಾಪ ಬನ್ನಿ, ನಿಮಗೆ ಒಂದು ಸರ್ಪ್ರೈಸ್ ಇದೆ ಅಂತ ಇಲ್ಲಿ ಹೇಳ್ತಾರೆ. ಆಗ ಈ ಕಡೆ ಅಪ್ಪು ಕೂಡ, ಬನ್ನಿ ಸರ್, ನಿಮಗೆ ಒಂದು ಸರ್ಪ್ರೈಸ್ ಇದೆ, ನೀವು ನೋಡಿದ್ರೆ ಅದನ್ನ ತುಂಬಾನೇ ಖುಷಿ ಆಗ್ತೀರಾ ಅಂತ ಇಲ್ಲಿ ಹೇಳ್ತಾರೆ. ಆಗ ಈ ಕಡೆ ಗೌತಮ್ ಅವರು ಕೂಡ, ಏನ್ ಇವತ್ತು ಎಕ್ಸೈಟ್ಮೆಂಟ್ ಅಲ್ಲಿ ಇದ್ದೀರಾ, ಇಬ್ರು ಕೂಡ ತುಂಬಾನೇ ಖುಷಿಯಾಗಿದ್ದೀರಾ ಅಂತ ಇಲ್ಲಿ ಹೇಳ್ತಾರೆ. ಆಗ ಈ ಕಡೆ ಅಪ್ಪು ಕೂಡ, ನಾವು ಖುಷಿಯಾಗಿರೋದಲ್ಲ ಸರ್, ನೀವು ತುಂಬಾನೇ ಖುಷಿ ಆಗ್ತೀರಾ ಅದನ್ನ ನೋಡಿ ಅಂತ ಇಲ್ಲಿ ಹೇಳ್ತಾರೆ. ಆಗ ಈ ಕಡೆ ಏನು ಅದನ್ನು ಬನ್ನಿ ನೋಡೋಣ ಅಂತ ಇಲ್ಲಿ ಹೋಗ್ತಾರೆ. ನೀವು ಹಾಗೆ ಹೋಗ್ಬಾರ್ದು ಸರ್, ಕಣ್ಣಿಗೆ ಬಟ್ಟೆ ಕಟ್ಕೋಬೇಕು, ಅದು ತುಂಬಾನೇ ದೊಡ್ಡ ಸರ್ಪ್ರೈಸ್ ಅಂತ ಹೇಳ್ತಾರೆ. ಆಯ್ತು, ಏನ್ ಸರ್ಪ್ರೈಸ್ ಕೊಡ್ತೀರಾ ನೋಡೋಣ ಕಟ್ಟಿ ಅಂತ ಹೇಳಿ ಕಟ್ತಾರೆ. ಹಾಗೆ ಈ ಕಡೆ ಗೌತಮ್ನನ್ನ ಕರ್ಕೊಂಡು ಬರ್ತಾರೆ. ಅವರ ಕಾರಿನ ಮುಂದೆ ನಿಲ್ಲಿಸಿ ಅವರ ಕಣ್ ಬಟ್ಟೆನ ತೆಗಿತಾರೆ. ಆಗ ಕಾರನ್ನ ನೋಡಿ ಗೌತಮ್ ಅವರಿಗೆ ತುಂಬಾನೇ ಶಾಕ್ ಆಗುತ್ತೆ. ಆಗ ತುಂಬಾನೇ ಖುಷಿ ಆಗುತ್ತೆ. ಆಗ ಕಾರನ್ನೆಲ್ಲ ನೋಡ್ತಾರೆ, ಏನಾದ್ರೂ ಆಗಿದೆಯಾ ಅಂತ ಹೇಳಿ. ಆಗ ಗೌತಮ್ ಅವರು ಕೇಳ್ತಾರೆ, ಮಿಂಚು ಅಪ್ಪು ಇದು ಕಾರು ಯಾರು ತಂದ್ಕೊಟ್ರು ಅಂತ ಇಲ್ಲಿ ಕೇಳ್ತಾರೆ. ಆಗ ಪೊಲೀಸವ್ರು ಏನಾದರೂ ಬಂದು ತಂದ್ಕೊಟ್ರಾ ಅಂತ ಇಲ್ಲಿ ಹೇಳ್ತಾರೆ. ಆಗ ಈ ಕಡೆ ಗೌತಮ್ ಮಿಂಚು, ಇಲ್ಲ ಪಾಪ, ಪೊಲೀಸವರು ತಂದ್ಕೊಟ್ಟಿಲ್ಲ ಅಂತ ಇಲ್ಲಿ ಹೇಳ್ತಾರೆ. ಹಾಗಾದ್ರೆ ಯಾರು ತಂದ್ಕೊಟ್ರು ಅಂತ ಇಲ್ಲಿ ಕೇಳ್ತಾರೆ. ಆಗ ಮೇಡಮ್ ಅವರು ತಂದ್ಕೊಟ್ರು, ಆ ಕಳ್ಳರ ಜೊತೆ ಜಗಳ ಆಡಿ ಮೇಡಮ್ ಅವರು ಕಾರನ್ನ ತಂದ್ಕೊಟ್ರು ಅಂತ ಇಲ್ಲಿ ಹೇಳ್ತಾರೆ. ಆಗ ಗೌತಮ್ ಅವರಿಗೆ ತುಂಬಾನೇ ಖುಷಿ ಆಗುತ್ತೆ. ಆಗ ಭೂಮಿಕಾ ಅವರಿಗೆ thank you madam, ನಿಮ್ಮಿಂದ ತುಂಬಾನೇ ದೊಡ್ಡ ಉಪಕಾರ ಆಯಿತು ಅಂತ ಇಲ್ಲಿ ಹೇಳ್ತಾರೆ. ಆಗ ಈ ಕಡೆ ಭೂಮಿಕಾ ಅವರು ಕೂಡ ಅದೆಲ್ಲ ಏನು ಇಲ್ಲ ಸರ್ ಅಂತ ಇಲ್ಲಿ ಹೇಳ್ತಾರೆ. ಹಾಗೆ ಈ ಕಡೆ ಗೌತಮ್ ಅವರು ಮತ್ತೆ ಭೂಮಿಕಾ, ಅಪ್ಪು, ಮಿಂಚು ಕೂಡ ತನ್ನ ಕಾರು ರಿಟರ್ನ್ ಬಂದಿರೋದನ್ನ ನೋಡಿ ಅವರು ತುಂಬಾನೇ ಖುಷಿ ಆಗ್ತಾ ಇರ್ತಾರೆ. ಮತ್ತು ಯಾವ ರೀತಿ ಅವರು ಕಳ್ಳರ ಜೊತೆ ಜಗಳ ಆಡಿದ್ರು ಅಂತ ಹೇಳಿ ಅಪ್ಪು ಮಿಂಚುಗೆ ಕೇಳ್ತಾ ಇರ್ತಾರೆ. ಹಾಗೆ ಈ ಕಡೆ ಅಪ್ಪು ಮಿಂಚು ಕೂಡ ತನ್ನ ಮೇಡಮ್ ಜೊತೆ ಹೋಗಿರೋದನ್ನ ಅವರು ಹೇಳ್ತಾರೆ. ಹಾಗೆ ಕಳ್ಳರಿಗೆ ಖಾರ ಪುಡಿ ಹಾಕಿ ನಾವು ಕಾರನ್ನ ತೆಗೆದುಕೊಂಡು ಬಂದ್ವಿ ಅಂತ ಇಲ್ಲಿ ಹೇಳ್ತಾ ಇರ್ತಾರೆ. ಇಲ್ಲಿನವರೆಗೆ ಇವತ್ತಿನ ಸಂಚಿಕೆ. Thank you for watching.